ನಮಸ್ಕಾರ, ಇದು ನಾನು ವಿದ್ಯಾ ಗಣೇಶ. ಇವತ್ತು ನಾನು ಬರೆದಿರುವ ಒಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಇದ್ದೇನೆ. ಈ ಕಥೆಯಲ್ಲಿ ಬರುವ ಯಾವ ಘಟನೆಗಳು ನಿಜ ಅಲ್ಲ, ನನ್ನ ಕಲ್ಪನೆ ಮಾತ್ರ, ಬರೀ ನನ್ನ ಕಲ್ಪನೆ. ಈ ಕಥೆಯನ್ನು ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಬನ್ನಿ ಕಥೆಯೊಳಗೆ ಹೋಗೋಣ. ಶೀರ್ಷಿಕೆ ಅಪರೂಪದ ಮುತ್ತು. ಬರಹ ಮತ್ತು ವಾಚನ ವಿದ್ಯಾ ಗಣೇಶ ಕುರುವೇರಿ. ಕಿರೀಚ್ ಅಂತ ಬಾಗಿಲು ತೆಗೆಯುವ ಶಬ್ದ ಕೇಳಿ ಮೆಲ್ಲ ತಿರುಗಿ ನೋಡಿದೆ. ಮೂರು ವರ್ಷದ ನನ್ನ ಮೊಮ್ಮಗಳು ಹರಿಣಿ ಬಾಗಿಲನ್ನು ದೂಡಿ ಮೆಲ್ಲ ತಲೆಯನ್ನು ಒಳಗೆ ಚಾಚಿ ಇಣುಕಿ ನೋಡುತ್ತಿದ್ದಳು. ಅವಳನ್ನು ನೋಡಿ ಮೆಲ್ಲ ನನ್ನತ್ರಕ್ಕೆ ಬಾ ಅಂತ ಕೈಯಲ್ಲಿ ಸನ್ನೆ ಮಾಡಿದೆ. ಮಗು ನನ್ನ ಹತ್ತಿರಕ್ಕೆ ಬಂತು. ನನ್ನನ್ನು ನೋಡಿ, ಅಜ್ಜ ಯಾಕೆ ಅಳ್ತಿದ್ಯಾ ಎಂದು ಮುಗ್ಧವಾಗಿ ಕೇಳಿತು. ಕೇಳಿದ ಕಂದಮ್ಮನನ್ನು ಮೆಲ್ಲ ಎತ್ತಿ ಮಡಿಲಲ್ಲಿ ಕುಳ್ಳಿರಿಸಿದೆ. ಮಗು ನನ್ನ ಕಣ್ಣಲ್ಲಿದ್ದ ಕಣ್ಣೀರನ್ನು ತನ್ನ ಪುಟ್ಟ ಕೈಯಿಂದ ಒರೆಸಿದಳು. ಮಗುವಿನ ಗಲ್ಲಕ್ಕೆ ಮೆಲ್ಲ ಮುತ್ತಿಕ್ಕಿದೆ. ನನ್ನ ಶೇವ್ ಮಾಡದ ಗಡ್ಡ ಅದಕ್ಕೆ ಚುಚ್ಚಿತೋ ಏನೋ, ತನ್ನ ಮೃದುವಾದ ಕೈಯಿಂದ ನನ್ನ ಮುಖವನ್ನು ದೂಡಿದಳು. ಹರಿಣಿ ನೋಡಲು ನನ್ನ ಮಹಾಲಕ್ಷ್ಮಿಯಾಗೇ ಇದ್ದಾಳೆ. ನನ್ನ ಮಹಾ ಈ ಲೋಕ ಬಿಟ್ಟು ಹೋದರೂ ಅವಳ ಛಾಪು ಉಳಿದಿದೆ. ಆ ಫ್ರೇಮಿನ ಒಳಗಿಂದ ನನ್ನನ್ನು ನೋಡಿ ನಗುತ್ತಿದ್ದಳು ನನ್ನ ಮಹಾ. ಅವಳು ನನ್ನನ್ನು ಬಿಟ್ಟು ಹೋದ ನಂತರ ನನಗೆ ಈ ರೂಮೇ ಗತಿಯಂತಾಯಿತು. ನನ್ನತ್ರ ಯಾರೂ ಮಾತನಾಡಲಿಕ್ಕೆ ಬರುವುದಿಲ್ಲ. ನಾನು ಯಾರೊಟ್ಟಿಗೂ ತುಂಬ ಹಚ್ಚಿಕೊಳ್ಳುವುದೂ ಇಲ್ಲ. ಮಹಾ ಕಣ್ಣು ಮುಚ್ಚಿದ ನಂತರ ನನ್ನ ಮಗಳನ್ನು ಸಾಕಿ ಸಲಹಿದವಳು ನನ್ನಮ್ಮ. ನಾನು ಮಹಾವಿನತ್ರ ವರ್ತಿಸುತ್ತಿದ್ದುದರನ್ನು ನೋಡಿ ಬೇಸರ ಪಡುತ್ತಿದ್ದ ನನ್ನಮ್ಮ ಅವಳ ಅಗಲುವಿಕೆಯ ನಂತರ ನನ್ನಲ್ಲಿ ಮಾತನಾಡುವುದನ್ನೇ ನಿಲ್ಲಿಸಿದ್ದಳು. ನನ್ನ ಮಗಳಿಗೆ ಕೂಡ ನನ್ನತ್ರ ಪ್ರೀತಿ ಇರಲಿಲ್ಲ. ಯಾಕೆಂದರೆ ಅವಳ ಅಮ್ಮನನ್ನು ಕಿತ್ತುಕೊಂಡದ್ದು ನಾನು ಎನ್ನುವ ಭಾವನೆ ಅವಳಿಗಿತ್ತು. ಎಲ್ಲರೂ ನನ್ನನ್ನು ದೂರನೇ ಇಟ್ಟಿದ್ರು. ಇಲ್ಲಿ ಏನು ಮಾಡ್ತಿದ್ಯಾ? ಮಗುವನ್ನು ನನ್ನ ಮಡಿಲಿನಿಂದ ಬಲಾತ್ಕಾರದಿಂದ ಕರೆದೊಯ್ದಳು ನನ್ನ ಮಗಳು. ಅವಳ ಹಿಡಿತದಲ್ಲಿ ನೋವಾಯಿತೋ ಏನೋ ಮಗುವಿಗೆ, ಮಗು ಬರಾ ಅಂತ ಅಳುವುದು ಕೇಳಿಸಿತು. ನನ್ನ ಮಹಾವಿನ ಸಾಧು ಸ್ವಭಾವ ಸ್ವಲ್ಪವೂ ಇವಳಲ್ಲಿ ಕಾಣುವುದಿಲ್ಲ. ಎಲ್ಲ ಹೆಂಗಸರು ಒಂದೇ ಥರ ಅಲ್ಲ ಅಂತ ನನಗೆ ಅರಿವಾದದ್ದು ನನ್ನ ಮಹಾ ನನ್ನಿಂದ ದೂರ ಸರಿದಾಗ. ನಾನು ಮಹಾವಿಗೆ ನೀಡಿದ ಹಿಂಸೆಗಳಿಗೆಲ್ಲ ನನಗೆ ಈ ಶಿಕ್ಷೆ ಬೇಕು ಅಂತ ಹೇಳಿತು ನನ್ನ ಮನಸ್ಸು. ನನ್ನ ನೆನಪುಗಳು ಮೆಲ್ಲ ಹಿಂದಿನ ದಿವಸಗಳತ್ತ ಮುಖ ಮಾಡಿತು. ಆಫೀಸಿನಿಂದ ಬಂದು ಮನೆಯೊಳಗೆ ಕಾಲಿಡುವಾಗ ಅಮ್ಮ ಹೊರಗೆ ಬಂದಳು. ರಾಜಾರಾಮ, ನಿನ್ನತ್ರ ಸ್ವಲ್ಪ ಮಾತನಾಡಬೇಕು, ಬೇಗ ಕಾಪಿ ಕುಡಿದು ಸ್ನಾನ ಮುಗಿಸಿ ಬಾ ಅಂದಳು.
ಬಸ್ಸಿನಲ್ಲಿ ಒಂದು ಗಂಟೆ ನಿಂತು ಬಂದದರಲ್ಲಿ ಬೆವರಿ ಶರ್ಟೆಲ್ಲ ಅಂಟಿಕೊಳ್ಳುತ್ತಿತ್ತು. ಮೈಮೇಲೆ ಎರಡು ಚೆಂಬು ತಣ್ಣಗೆ ನೀರು ಬಿದ್ದಾಗ ಹಾಯ್ ಅನಿಸಿತು. ಸ್ನಾನ ಮುಗಿಸ್ಕೊಂಡು ಅಮ್ಮನತ್ರಕ್ಕೆ ಬಂದೆ. ಈಗ ಹೇಳಮ್ಮ ಅಂದೆ. ನಿನಗೆ ಒಂದು ಜಾತಕ ಬಂದಿದೆ, ಈ ಹುಡುಗಿ ಆದೀತಾ ನೋಡು, ಅಮ್ಮ ತೋರಿಸಿದಳು. ನಾನು ನೋಡಲು ಸುಂದರನಲ್ಲ. ಕಾಲೇಜಿನಲ್ಲಿ ಓದುತ್ತಿರುವಾಗಲೂ ಯಾವ ಹುಡುಗಿಯರೂ ನನ್ನನ್ನು ತಿರುಗಿ ನೋಡಿದ್ದಿಲ್ಲ. ಆ ದಿನದಿಂದಲೇ ಹುಡುಗಿಯರೆಲ್ಲರೂ ತುಂಬ ಅಹಂಕಾರದವರು ಎಂಬುವ ಭಾವನೆ ನನ್ನ ಮನಸ್ಸಲ್ಲಿ ನಿಂತಿತ್ತು. ನಾನು ಇಷ್ಟರ ತನಕ ನೋಡಲು ಹೋದ ಹುಡುಗಿಯರೆಲ್ಲ ಅಂಥ ಸುಂದರಿಯರೇನೂ ಅಲ್ಲ. ಅವರಿಗೂ ಕೂಡ ನನ್ನನ್ನು ಇಷ್ಟವಾಗಲಿಲ್ಲ. ಅಷ್ಟೊಂದು ಕುರೂಪಿಯಾಗಿ ಬಿಟ್ಟಿದ್ದೇನಾ ನಾನು ಅಂತ ನನ್ನ ಮೇಲೆ ನನಗೆ ಜುಗುಪ್ಸೆ ಬಂದಿತ್ತು. ನೋಡಮ್ಮ, ಇಂದಿನವರೆಗೂ ನಾಲ್ಕೈದು ಹುಡುಗಿಯರನ್ನು ನೋಡಲಿಕ್ಕೆ ಹೋಗಿ ಆಯಿತು. ಎಲ್ಲರೂ ಹುಡುಗ ಚೆನ್ನಾಗಿಲ್ಲ, ನನಗೆ ಬೇಡ ಅಂತ ನಿರಾಕರಿಸಿದರು. ಈಗ ನೀನು ವಾಪಸ್ ಹುಡುಗಿ ನೋಡಲು ಹೊರಟಿದ್ಯಲ್ಲಮ್ಮ ಅಂದೆ. ಯಾಕೆ ಹಾಗೆ ಹೇಳ್ತೀಯ ಮಗ? ಚೆಂದ ನಮ್ಮ ಮನಸ್ಸಲ್ಲಿ ಇರುವುದು. ಒಳ್ಳೆ ಮನಸ್ಸನ್ನು ಹುಡುಕುವ ಹೆಣ್ಮಕ್ಳು ಇರ್ತಾರೆ. ಈ ಜಾತಕ ನಿನ್ನ ಜಾತಕದೊಂದಿಗೆ ಚೆನ್ನಾಗಿ ಕೂಡಿ ಬರ್ತದೆ ಅಂತ ಹೇಳಿದರು ಜೋಯಿಷರು. ನೀನೀಗ ಹೊರಡು, ನೋಡಿ ಬರುವ ಒಮ್ಮೆ ಹೇಳಿದ್ಲು ಅಮ್ಮ. ಸರಿ ಆಯಿತು ನೋಡುವ ಅಂತ ಹೇಳ್ತಾ ಹುಡುಗಿ ನೋಡಲು ಹೊರಟೆ. ನಾನು ಮೊಟ್ಟ ಮೊದಲು ನನ್ನ ಮಹಾವನ್ನು ನೋಡಿದ್ದು ಅಲ್ಲಿ. ತುಂಬ ಲಕ್ಷಣವಾಗಿದ್ಲು. ಖಂಡಿತವಾಗಿಯೂ ಇವಳು ನನ್ನನ್ನು ಒಪ್ಪಲಿಕ್ಕಿಲ್ಲ ಅಂತ ಹೇಳಿತು ನನ್ನ ಮನಸ್ಸು. ಅಪ್ಪ ಅಮ್ಮ ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡ ನಂತರ ಇವಳನ್ನು ನಾನೇ ಸಾಕಿದ್ದು ಎಂದು ಹೇಳಿದರು ಅವಳ ಮಾವ. ಮದುವೆ ಯಾವಾಗ ಇಟ್ಕೊಳ್ಳೋಣ ಹೇಳಿ ಅಂತ ಕೇಳಿದರು ಅವರು. ಹುಡುಗಿ ಹತ್ರ ಒಂದು ಮಾತು ಕೇಳಿಬಿಡಿ ಅಂದೆ ನಾನು. ಅವಳತ್ರ ಕೇಳಿದ ನಂತರನೇ ನಾನು ಈ ಮಾತನ್ನು ನಿಮ್ಮಲ್ಲಿ ಕೇಳಿದ್ದು. ಅಲ್ಲದಿದ್ದರೂ ಅವಳು ನನ್ನ ಮಾತನ್ನು ತಪ್ಪುವುದಿಲ್ಲ ಹೇಳಿದರು ಮಾವ. ಮಾವನ ಒತ್ತಾಯಕ್ಕೆ ನನ್ನನ್ನು ಮದುವೆ ಆಗ್ತಾಳೋ ಅಂತಾಯಿತು ನನಗೆ. ಮದುವೆ ದಿವಸ ಬಂದವರೆಲ್ಲ ಎಂಥ ಚೆಂದ ಹುಡುಗಿ ರಾಜಾರಾಮನಿಗೆ ಸಿಕ್ಕಿದಾಳೆ ಅಂತ ನನ್ನ ಕಿವಿಗೆ ಬೀಳುವಾಗೆ ಆಡಿಕೊಂಡರು. ಮಚ್ಚಿ you are lucky ಅಂತ ಹೇಳಿದರು ನನ್ನೊಟ್ಟಿಗೆ ಕೆಲಸ ಮಾಡುವವರು. ಹುಡುಗ ಸರಕಾರಿ ನೌಕರಿಯಲ್ಲಿದ್ದಾನೆ, ಅದಕ್ಕೆ ಹುಡುಗಿ ಒಪ್ಪಿರಬೇಕು. ಇವನೊಟ್ಟಿಗೆ ಎಷ್ಟು ಸಮಯ ನಿಲ್ತಾಳೋ ಏನೋ, ಎಲ್ಲ ಹಣಕ್ಕೋಸ್ಕರ ಇರಬೇಕು, ಹೀಗೆಲ್ಲ ಮಾತನಾಡುವುದು ನನ್ನ ಕಿವಿಗೆ ಬಿತ್ತು. ಮದುವೆಗೆ ಬಂದಿದ್ದ ನನ್ನ ಚಿಕ್ಕಪ್ಪನ ಮಗಳು ತಂಗಿ, ಅಣ್ಣ ಅತ್ತಿಗೆ ಚಂದದ ಗೊಂಬೆಯಾಗಿದ್ದಾಳೆ, ನಿನ್ನನ್ನು ಹೇಗೆ ವರಿಸಿದಳು? ಮೊದಲೇ ಬೇರೆ ಸಂಬಂಧ ಏನಾದರೂ ಇತ್ತ ಅಂತ ಸರಿ ವಿಚಾರಿಸಿದರಾ ತಾನೆ? ಅವಳ ಅಂದವನ್ನು ನೋಡಿ ನನಗೇ ಅಸೂಯೆ ಆಗ್ತದೆ ಅಂತ ಹೇಳ್ತಾ ಹೊರಟಳು.
ಎಲ್ಲರ ಮಾತುಗಳನ್ನು ಕೇಳಿದ ನನ್ನ ಮನಸ್ಸು ಸ್ವಲ್ಪ ಆಲೋಚಿಸಲು ಶುರು ಮಾಡಿತು. ಎರಡು ದಿವಸ ಬಿಟ್ಟು ಅಮ್ಮ ನನ್ನನ್ನು ಕರೆದು ಹೇಳಿದ್ಲು, ಮಗ, ನೀನು ತುಂಬ ಅದೃಷ್ಟವಂತ ಕಣೋ. ನನ್ನ ಸೊಸೆ ಹೆಸರಿಗೆ ತಕ್ಕಂತೆ ಮಹಾಲಕ್ಷ್ಮೀನೇ. ಚೆಲುವೆ ಮಾತ್ರ ಅಲ್ಲ, ಹೂವಿನಾಗೆ ಮೃದು ಸ್ವಭಾವದವಳು. ಅವಳನ್ನು ಕರ್ಕೊಂಡು ಎರಡು ದಿವಸಕ್ಕೆ ಎಲ್ಲಿಗಾದರೂ ಹೋಗ್ಬಾ ಅಂದ್ಲು ಅಮ್ಮ. ಯಾಕಮ್ಮ, ನಾನು ಒರಟು, ಅವಳು ಮೃದು ಸ್ವಭಾವದವಳು ಅಂತ ನೇರವಾಗಿ ಹೇಳಬಹುದಲ್ಲ ನಿನಗೆ ಅಂದೆ ಅಮ್ಮನ ಹತ್ರ. ಇವನಿಗೆ ಅಂದದ ಹುಡುಗಿ ಸಿಕ್ಕಿದಾಳಲ್ಲ, ಇನ್ನು ಸರಿ ಇರ್ತಾನೆ ಅಂತ ನಾನು ಮನಸ್ಸಲ್ಲಿ ಅಂದಿದ್ದು ಸುಳ್ಳು. ನಾಯಿ ಬಾಲ ಡೊಂಕೆ. ಹೇಗೆಲ್ಲ ಆಗಬೇಕು ಅಂತ ಇದೆಯೋ ಹಾಗೆ ಆಗ್ತದೆ, ಏನು ಮಾಡಲಿಕ್ಕಾಗ್ತದೆ ಅಂತ ಗುಣುಗುಟ್ಟುತ್ತಾ ಅಮ್ಮ ಅಲ್ಲಿಂದ ಸರಿದಳು. ಅಮ್ಮ ಹೇಳಿದ್ದು ನಿಜ. ನನ್ನ ಮಹಾ ತುಂಬ ಸೌಮ್ಯ ಸ್ವಭಾವದವಳು. ಅವಳಿಗೆ ಬಾಲ್ಯದಲ್ಲಿ ಸಿಗದೇ ಹೋದ ತಂದೆ ತಾಯಿಯ ಪ್ರೀತಿಯನ್ನು ನನ್ನಲ್ಲಿ ಹುಡುಕಿದಳು ಅವಳು. ಆದರೆ ನನ್ನ ವರ್ತನೆಯೇ ಬೇರೆಯಾಗಿತ್ತು. ಯಾವ ಮೇಕಪ್ಪೂ ಇಲ್ಲದೆ ಚೆಲುವೆಯಾಗೆ ನನ್ನ ಮುಂದೆ ಅವಳು ನಡೆದಾಡುವಾಗ ಎಲ್ಲ ನಾನು ಚೆಂದ ಇಲ್ಲ ಎನ್ನುವ ಭಾವನೆ ನನ್ನ ಮನದೊಳಗೆ ಮೇಲೇಳುತ್ತಿತ್ತು. ಅವಳು ನನ್ನವಳು ಎಂಬುದೇ ನನಗೆ ಮರೆತು ಹೋಗುತ್ತಿತ್ತು. ಅವಳಿಗೆ ನೋವು ಮಾಡಿದಾಗ ನನ್ನ ಮನಸ್ಸಿಗೆ ಅದು ಖುಷಿಯನ್ನು ಕೊಡುತ್ತಿತ್ತು. ಹಾಗೆ ಅವಳತ್ರ ಮಾತನಾಡುವಾಗ ಎಲ್ಲ ಚುಚ್ಚಿ ಮಾತನಾಡುತ್ತಿದ್ದೆ. ಪ್ರಾರಂಭದಲ್ಲಿ ಅವಳಿಗೆ ನೋವಾಯಿತು ಎಂಬುದನ್ನು ಅವಳ ಕಣ್ಣಲ್ಲಿದ್ದ ನೀರು ತೋರಿಸುತ್ತಿತ್ತು. ಯಾಕೆ ಈಗ ಕಣ್ಣೀರು ಸುರಿಸುತ್ತಿದ್ಯಾ, ನಾನೆಂತ ಹೊಡೆದೆನಾ ನಿನಗೆ ಅಂತ ಹೇಳಿದಾಗೆಲ್ಲ ಏನೂ ಮಾತನಾಡದೆ ಅಲ್ಲಿಂದ ಜಾಗ ಖಾಲಿ ಮಾಡುತ್ತಿದ್ದಳು ಮಹಾ. ನಾನು ಹೇಗೆ ಮಾತನಾಡಿದರೂ ಅವಳು ಏನೂ ಹೇಳುವುದಿಲ್ಲ ಅಂತ ನನಗೆ ಖಚಿತವಾಯಿತು. ನನ್ನ ಮಾತು ಅವಳಿಗೆ ನೋವನ್ನು ಉಂಟು ಮಾಡುತ್ತದೆ ಎಂಬುದು ನಿಜ. ಆದರೆ ನನಗೆ ಅದು ಸಮಾಧಾನ ಕೊಡುತ್ತಿತ್ತು. ಒಂದೊಮ್ಮೆ ನನ್ನ ಮಾತಿಗೆ ಉತ್ತರ ಕೊಡಲು ಬಂದಾಗೆಲ್ಲ, ನಾನು ಚೆಂದ ಇಲ್ಲ, ನೀನು ಚೆಂದ ಇದ್ದೀಯಾ ಎನ್ನುವ ಅಹಂಕಾರ ನಿನ್ನ ಮನಸ್ಸಲ್ಲಿದೆ, ಅದಕ್ಕೆ ನನ್ನ ಮಾತಿಗೆ ಎದುರು ಉತ್ತರ ಕೊಡ್ತಿದ್ಯಾ ನೀನು ಎಂದು ಹೇಳಿ ಅವಳ ಮಾತನ್ನು ನಿಲ್ಲಿಸುತ್ತಿದ್ದೆ. ಅವಳು ನನ್ನತ್ರ ಮಾತ್ರ ಮಾತನಾಡಬೇಕು, ನನ್ನ ಕೆಲಸಗಳನ್ನು ಮಾತ್ರ ಮಾಡಬೇಕು. ಅವಳತ್ರ ಹೊರಗಿನವರು ಯಾರು ಮಾತನಾಡಿದರೂ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಅವಳಿಗೆ ಅದು ಅರಿವಾಗಿರಬೇಕು. ಹೊರಗೆ ಹೋಗುವುದನ್ನೇ ಕಡಿಮೆ ಮಾಡಿದ್ಲು. ಹಾಗೆ ಅಂತ ನನಗೆ ಬೇಕಾದದ್ದನ್ನೆಲ್ಲ ನಾನು ಹೇಳುವ ಮೊದಲೇ ನೋಡಿ ಮಾಡುತ್ತಿದ್ದಳು. ನಮ್ಮ ದಾಂಪತ್ಯದ ನೆನಪಿಗಾಗಿ ಹುಟ್ಟಿದವಳು ಮಗಳು ಭಾರ್ಗವಿ. ಬಿಳಿಯ ಟವಲಿನೊಳಗೆ ಅಂದವಾದ ಗುಲಾಬಿ ಹೂವೊಂದು ಅರಳಿದಾಗಿತ್ತು ನರ್ಸ್ ಮಗುವನ್ನು ನನ್ನ ಕೈಯಲ್ಲಿಡುವಾಗ.
ಹೆಣ್ಣು ಮಗು ಹುಟ್ಟಿದೆ ನಿಮಗೆ ಹೇಳಿದ್ಲು ನರ್ಸ್. ಮಗುವನ್ನು ಕೈಯಲ್ಲಿ ತೆಗೆದುಕೊಂಡಾಗ ಏನೋ ಒಂದು ಬದಲಾವಣೆ ನನ್ನೊಳಗೆ ಆಗುವುದನ್ನು ನಾನು ಅರಿತೆ. ಮಹಾ ಇನ್ನೊಮ್ಮೆ ಹುಟ್ಟಿ ಬಂದಾಗಿತ್ತು ನನ್ನ ಮಗಳನ್ನು ನೋಡಿದಾಗ. ಹಬ್ಬ, ಮಗು ನನ್ನಾಗಿಲ್ಲ ಅಂತ ಮನದೊಳಗೆ ಸಂತೋಷ ಪಡುತ್ತಾ ಮಗುವನ್ನು ಎತ್ತಿಕೊಂಡು ಅವಳತ್ರಕ್ಕೆ ಹೋದೆ. ಹೆರಿಗೆ ತುಂಬ ಕಷ್ಟ ಆಗಿರಬೇಕು ಅವಳಿಗೆ. ಮುಖವೆಲ್ಲ ಬಾಡಿ ಹೋಗಿತ್ತು. ಮಹಾ, ಮಗು ನಿನ್ನ ಹಾಗೆ ಇದ್ದಾಳೆ ನಾನು ಅವಳಲ್ಲಿ ಹೇಳಿದ ತಕ್ಷಣ ಅವಳ ಮುಖ ಕೆಂಪಾಯಿತು. ರೀ, ನನ್ನಾಗೆ ಇದ್ದಾಳೆ ಅಂತ ನನ್ನತ್ರ ವರ್ತಿಸಿದಾಗ ಅವಳತ್ರ ವರ್ತಿಸಬೇಡಿ. ನಾನು ಚೆಂದವಾಗಿ ಹುಟ್ಟಿ ಬಂದರೂ ನಿಮ್ಮಂಥ ಗಂಡ ನನಗೆ ಸಿಕ್ಕಿದ್ದು ನನ್ನ ಜೀವನದಲ್ಲಿ ಕಂಟಕವಾಯಿತು. ಮಂಗನ ಕೈಯಲ್ಲಿ ಸಿಕ್ಕಿದ ಹೂಮಾಲೆಯಾಗಿ ಆಗಿ ಹೋಯಿತು ನನ್ನ ಜೀವನ. ನನ್ನ ಮನಸ್ಸನ್ನು ಚುಚ್ಚಿ ಚುಚ್ಚಿ ನಶಿಸಿ ಹಾಕಿದ್ರಿ. ನನ್ನ ಕೈ ಹಿಡಿದವ ಚಂದ ಇಲ್ಲ ಅಂತ ನಾನು ಯಾವತ್ತೂ ಅನಿಸಿರಲಿಲ್ಲ. ಆದರೆ ಅವನ ಮನಸ್ಸು ಚೆಂದ ಇಲ್ಲ ಅಂತ ಮದುವೆ ಆದ ಮೇಲೆ ಗೊತ್ತಾಯಿತು. ನೀವು ಬದಲಾಗ್ತೀರಿ ಅಂತ ಕಾದು ಕಾದು ನಾನು ಸೋತು ಹೋದೆ ಎಂದವಳ ಮುಖ ಸೋತು ಬರುತ್ತಿತ್ತು. ಅವಳಿಗೆ ಮಾತನಾಡಲು ಕಷ್ಟ ಆಗ್ತಿತ್ತು. ಶ್ವಾಸದಲ್ಲಿ ಏರುಪೇರು ಆಗುವುದು ಗೊತ್ತಾಗ್ತಾ ಇತ್ತು. ಯಾಕೆ ಹೀಗಾಗ್ತಿದೆ ಅಂತ ನಾನು ಆಲೋಚಿಸುತ್ತಾ ಇರುವಾಗನೇ ಅವಳ ಬೆಡ್ಡೆಲ್ಲ ಕೆಂಪಾದದ್ದು ಗೊತ್ತಾಯಿತು. ಅವಳಿಗೆ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ನನಗೆ ಅರಿವಾಯಿತು. ಡಾಕ್ಟರ್ ಬೇಗ ಬನ್ನಿ ಅಂತ ಬೊಬ್ಬೆ ಹಾಕಿ ಕರೆದೆ ನಾನು. ಸ್ವಲ್ಪ ಹೊತ್ತಿನಲ್ಲಿ ಡಾಕ್ಟರ್ ಓಡಿಕೊಂಡು ಬಂದರು. ಅವಳ ಸ್ಥಿತಿಯನ್ನು ನೋಡಿ ಅರ್ಜೆಂಟ್ ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡಿ ಗದರಿದ್ರು. ಪ್ರಯೋಜನವಾಗಲಿಲ್ಲ. ನನ್ನ ಕಣ್ಣೆದುರಿಗೆ ನನ್ನ ಮಹಾ ನನ್ನನ್ನು ಬಿಟ್ಟು ಅಸುನೀಗಿದಳು. ಪೇಷಂಟ್ ಹತ್ರ ಇಮೋಷನ್ ಆಗಿ ಏನು ಹೇಳಿದ್ರಿ? ನಾರ್ಮಲ್ ಡೆಲಿವರಿ ಆದವರಿಗೆ ಪುನಃ ಬ್ಲೀಡಿಂಗ್ ಆಗಬೇಕಿದ್ರೆ ಬೇರೆ ಕಾರಣಗಳೇನಿದೆ ಹೇಳಿ ಎಂದು ಜೋರಾಗಿ ಹೇಳುತ್ತಾ ಡಾಕ್ಟರ್ ಅಲ್ಲಿಂದ ಹೊರಗೆ ಹೋದರು. ಅಯ್ಯೋ ಮಹಾ, ನಮ್ಮ ಮಗುವನ್ನು ಕೈಯಲ್ಲಿ ಹಿಡಿದಾಗನೇ ನಾನು ಬದಲಾಗಿ ಬಿಟ್ಟಿದ್ದೆ. ನಿನ್ನ ಹತ್ತಿರಕ್ಕೆ ಬಂದು ಕ್ಷಮೆ ಕೇಳಬೇಕು ಅಂತ ಬಂದೆ. ಆದರೆ ನೀನು ನನ್ನನ್ನು ಬಿಟ್ಟು ದೂರ ಹೋಗ್ಬಿಟ್ಟೆ ಅಲ್ಲ. ಅಪರೂಪದ ಮುತ್ತಿನಾಗಿ ನೀನು ನನ್ನ ಜೀವನದಲ್ಲಿ ಸಿಕ್ಕಿದೆ. ನಿನ್ನನ್ನು ಚೆಂದ ಆಭರಣವನ್ನಾಗಿ ಧರಿಸಬೇಕಾದ ನಾನು ನನ್ನ ಕೆಟ್ಟ ಮನಸ್ಸಿನಿಂದಾಗಿ ವಾಪಸ್ಸು ಸಮುದ್ರಕ್ಕೆ ಸೇರುವ ಹಾಗೆ ಮಾಡಿಬಿಟ್ಟಲ್ಲ ಅಂತ ತಲೆಗೆ ಹೊಡ್ಕೊಂಡೆ. ಧನ್ಯವಾದಗಳು.